ಅದು ಪ್ರೊಸೀಜರ್ಸ್ ನಡೀತಾ ಇದೆ ನಮ್ಮ ಪ್ರಧಾನ ಕಚೇರಿ ಇದ್ಲು ಪ್ರೊಸೀಜರ್ಸ್ ಆಗಬೇಕಾಗಿದೆ ಅದು ಬಂದ ನಂತರ ನೋಡ್ತೀವಿ ನಾನು ಬಂದಾಗಿಂದ ಹೇಳ್ಬೋದು ನಾನು ನಮ್ಮ ಇದರಲ್ಲಿ ಆಸ್ ಪರ್ ರೂಲ್ಸ್ ವಿ ಆರ್ ಟ್ರೈ ಟು ಡಿಸ್ಚಾರ್ಜ್ ಆ ಡ್ಯೂಟಿ ಯಾವುದು ಆ ರೀತಿ ಸನ್ನಿವೇಶಗಳೇ ಇಲ್ಲ ರೀ ಯಾರನ್ನೂ ಕೂಡ ನಾವು ಕೇಳಿ ಅವ್ರನ್ನ ಹರಾಸ್ಮೆಂಟ್ ಮಾಡೋ ಅವಶ್ಯಕತೆಯೇ ಇಲ್ಲ ಅದು ನಾನು ಮಾಡೋದು ಇಲ್ಲ ನಾನು ಮಾಡೋ ಇಲ್ಲ ಅಂತ ನಾನು ಹೇಳಿದೆ ಹಾ ಇನ್ಫ್ಯಾಕ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಅಂತ ನನಗೆ ಕಾಲ್ ಮಾಡಿದ್ರು ಅದು ಯಾಕೆ ಅಂತ ಯಾಕೆ ಮಾಡ್ತಿದ್ದಾರೆ ಅಂತ ನಮ್ಮ ಗೌರ್ಮೆಂಟ್ ಕಾರ್ ಏನಿದೆಯಲ್ಲ ಅದನ್ನು ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಒಂದು ಸುದ್ದಿ ಇದೆ ಅಂತ ಹೇಳ್ತಾ ಇದ್ದಾರೆ ಮಾರ್ನಿಂಗ್ ಕೂಡ ಇದಕ್ಕೆ ನಾವು ಲಿಂಕ್ ಮಾಡ್ಬೋದಾದರೆ ಹುಬ್ಬಳ್ಳಿಯಿಂದ ಒಂದು ಪರ್ಸನ್ನು ನನಗೆ ಕಾಲ್ ಮಾಡಿದ್ರು ನನ್ನ ಪ ನಂಬರ್ಗೆ ನನ್ನ ನಂಬರ್ ಅವ್ರಿಗೆ ಹೆಂಗೆ ಸಿಕ್ತಾ ಈ ಏನು ದುಡ್ಡು ಏನು ಟ್ರಾನ್ಸ್ಫರ್ ಮಾಡಿದ್ರಲ್ಲ ಅವ್ರಿಗೆ ಹೆಂಗೆ ಸಿಕ್ತಾ ಅದು ಒಂದು ಪ್ರಶ್ನೆ ಈ ಹುಬ್ಬಳ್ಳಿ ಪರ್ಸನ್ ಅವ್ರಿಗೆ ಹೆಂಗೆ ಸಿಕ್ತಾ ಅವ್ರದ್ದು ನೀವು ಅವ್ರು ಫೋನ್ ಮಾಡಿದ್ದೇನೆ ಮಾಡಿದ್ದೆ ನೀವು ಅಧೀಕ್ಷಕಿ ಅನಿತಾ ಅವರ ಅಂತ ಕೇಳಿದ್ರು ಅವ್ರು ಇನ್ನೊಂದೇನೋ ಕೇಳ್ತಾರೆ ನಾವು ಸೋಷಿಯಲ್ ವರ್ಕರು ಹಂಗೆ ಹಿಂಗೆ ಅಂತ ಕೇಳ್ತಾರೆ ಆಮೇಲೆ ನಾವು ಫೈಂಡ್ ಔಟು ಮಾಡಿಸಿದೆ ಯಾರ್ದು ಅವ್ರ ಅಂತ ಹೇಳಿ ಸೊ ಈ ರೀತಿಯಾಗಿ ನಮ್ಮ ನಂಬರ್ನ ಯಾರು ಕೊಡ್ತಿದ್ದಾರೆ ಅನ್ನೋದು ಇವಾಗ ನನಗೆ ಅದು ತುಂಬ ಸರ್ಪ್ರೈಸಿಂಗ್ ಇದೆ ಮತ್ತು ನಮಗೆ ಒಂದು ಸ್ವಲ್ಪ ಈ ಭಯ ಹೆದರಿಸುವಂಥ ಒಂದು ಟೆಕ್ನಿಕ್ಕು ಆಗಿದೆ ಅಂತ ಅವ್ರು ಹುಬ್ಬಳ್ಳಿಯವ್ರಿಗೆ ನನ್ನ ನಂಬರ್ ಸಿಗುತ್ತೆ ಅವ್ರು ನಮಗೆ ಪರಿಚಯನೇ ಇಲ್ಲ ಅವ್ರು ನನಗೆ ಕಾಲ್ ಮಾಡ್ತಾರೆ ಅವರು ಇನ್ನೊಂದೇನೋ ಕೇಳ್ತಿದ್ದಾರೆ ಅಂತ ಹೇಳುವಾಗ ಸ್ವಲ್ಪ ಇದು ಸೀರಿಯಸ್ ಆಗಿ ಏನಂತ ಹೇಳಿದ್ರೆ ಅವರ ನಾನು ಸೋಷಿಯಲ್ ವರ್ಕರ್ ಇದ್ದೀನಿ ಈ ರೀತಿ ಒಂದು ಆಡಿಯೋ ವೈರಲ್ ಆಗ್ತಾಯಿದೆ ಅದ್ರ ಮೇಲೆ ನಾವು ಯಾರಿಗೂ ಕಮಿಷನರ್ ಅವರಿಗೆ ಬೆಂಗಳೂರು ಅವರಿಗೆ ದೂರು ಕೊಡೋರು ಇದ್ದೀವಿ ಹಂಗೆ ಅಂತೇನು ಹೇಳ್ತಾ ಇದ್ರು ಅವರು ಅವರು ಮಾಡೋದಾದ್ರೆ ಇಲ್ಲೇ ಬರ್ಬೋದು ಬಟ್ ಆ ವ್ಯಕ್ತಿಗೆ ನಮ್ಮ ನಂಬರ್ ಹೆಂಗೆ ಸಿಕ್ತು ಅವರು ಈ ಇಲ್ಲಿಂದ ಅಲ್ಲಿ ಕಾಲ್ ಮಾಡಿ ಯಾಕೆ ಕೇಳ್ತಿದ್ದಾರೆ ಅನ್ನೋದು ಇಟ್ ಈಸ್ ಸ್ಪೆಸಿಫಿಕಾಗಿ ಈ ಕಾರ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ ಯಾರು ಮಾಹಿತಿ ಕೊಂದ್ರು ಏನಾಯ್ತು ಯಾಕೆ ಅದು ಮಾಹಿತಿ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ ಬಟ್ ಅದು ಆ ರೀತಿ ಸುದ್ದಿ ಇದೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ ಅವರು ಅದನ್ನು ತಿಳಿಸಿದ್ರು ವಿ ಶುಡ್ ಬಿ ಕೇರ್ಫುಲ್ ಯಾರು ಯಾರು ಯಾರಿ ಅಂತ ಹೇಳಿದ್ರೆ ನನಗೆ ಹೇಳಿದ್ದಾರೆ ಅಂದ್ರೆ ನನಗೆ ಹೇಳ್ತಾರೆ ಈ ತರ ಒಂದು ಸುದ್ದಿ ಇದೆ ಅಂತ ಹೇಳಿಬಿಟ್ಟು ನಾನು ಸರ್ಕಲ್ಅವರು ಕಾಲ್ ಮಾಡಿ ನಿಮ್ಮ ಈ ತರ ಬ್ಲಾಸ್ಟ್ ಅಂತ ಆ ಅಂದ್ರೆ ಆ ಮಾಹಿತಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಪ್ರಿವೆಂಟಿವ್ ಅದು ಕಂಪ್ಲೇಂಟ್ ಮಾಡಲಿಕ್ಕೆ ನನಗೆ ಇನ್ನೂ ಯಾವುದು ಕೂಡ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ದಾಗಲಿ ಆ ಥರದ್ದು ಯಾವುದೂ ಇಲ್ಲ ಆ ಥರ ಬಂದರೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಕೂಡ ಅದರಲ್ಲೂ ಸೊ ಇದೊಂದು ಇನ್ಫಾರ್ಮೇಶನ್ ಇರೋದ್ರಿಂದ ವಿಲ್ ಬಿ ಲಿಟ್ಲ್ ಕಾಶಿಯಸ್ ನಮ್ಮ ವೆಹಿಕಲ್ನ ಇಲ್ಲೇ ನಮ್ಮ ಸಿ ಸಿ ಕ್ಯಾಮೆರಾ ಇದೆ ಇಲ್ಲೇ ಹಾಕ್ಕೊಳ್ಳೋದಾಗಲಿ ವಿ ವಿಲ್ ಟೇಕ್ ಪ್ರಿಕಾಷನ್ಸ್ ಅಟ್ ಮೈ ಲೆವೆಲ್